ಯಾವ ರೀತಿಯಾಗಿ ಸಂಭವಿಸಿತು ಈ ದುರ್ಘಟನೆ ಅಂತ ಗಾಯಾಳುಗಳೇ ವಿವರಿಸಿದ್ದಾರೆ. ತಮ್ಮವರ ಸ್ಥಿತಿ ಕಂಡು ಸಂಬಂಧಿಕರು ಕಂಗಾಲಾಗಿದ್ದಾರೆ. ರ್ಯಾಲಿಯಲ್ಲಿ ಭಾಗವಹಿಸಕ್ಕೆ ಹೋಗಿದ್ದಂತ ಸಂಬಂಧಿಕರು ಜೀವ ಕಳ್ಕೊಂಡ್ರು. ಒಂದಷ್ಟು ಜನ ನರಳಾಡ್ತಾ ಇದ್ದಾರೆ ಆಸ್ಪತ್ರೆಗಳಲ್ಲಿ. ಇವನ್ನೆಲ್ಲ ಕಂಡ ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ ಆಸ್ಪತ್ರೆ ಬಳಿ. ಒಂದ್ ಕಡೆ ತಮ್ಮವರನ್ನ ಕಳೆದುಕೊಂಡಿರುವಂತ ಹತ್ತಾರು ಕುಟುಂಬ ಇದೆ. ಜೊತೆಗೆ ಚಿಕ್ಕ ಪುಟ್ಟ ಗಾಯಗಳಿಂದ ಒದ್ದಾಡ್ತಾ ಇರುವಂತ ಗಾಯಾಳುಗಳಿದ್ದಾರೆ. ಸಾವು ನೋವಿನ ನಡುವೆ ಹೋರಾಡ್ತಾ ಇರುವವರಿದ್ದಾರೆ. ಹೇಗೆ ನಡೀತು ಇಂಥ ದುರಂತ ಅನ್ನೋದನ್ನ ಆ ರ್ಯಾಲಿಯಲ್ಲಿ ಇದ್ದವರು, ಗಾಯಾಳುಗಳು TV9 ಜೊತೆ ಮಾತನಾಡ್ತಾ ಹೇಳಿದ್ದಾರೆ, ಹೇಳ್ಕೊಂಡಿದ್ದಾರೆ ನಿನ್ನೆ ದಿನ ಏನಾಯ್ತು ಅಂತ. ಏಕಾಏಕಿ ಎಲ್ಲ ಗಾಬರಿ ಬಿದ್ದು ಓಡೋದಕ್ಕೆ ಶುರು ಮಾಡ್ತಾರೆ, ಒಬ್ರನ್ನೊಬ್ರು ತುಳ್ಕೊಂಡು. ಆ ದೃಶ್ಯಗಳನ್ನ ನೀವು ಗಮನಿಸಬಹುದು. ಆಮೇಲೆ ಇಷ್ಟೊಂದು ಗಾಯಾಳುಗಳು ಹಾಗೆ ಸಾವು ನೋವು ಸಂಭವಿಸೋದಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಜನ ಇದ್ರು ಅಂದ್ರೆ ಆಂಬುಲೆನ್ಸ್ ಅನ್ನ ಆ ಸ್ಥಳಕ್ಕೆ ತರೋದಕ್ಕೂ ಕೂಡ ಕಷ್ಟವಾಗ್ತಾ ಇತ್ತು. ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗೀನ್ ಗಾಯಾಳುಗಳನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ದಳಪತಿ ವಿಜಯ್ ಅವರ ಚುನಾವಣಾ ರ್ಯಾಲಿ ವೇಳೆ ನಡೆದಂತಹ ದುರಂತ ಸಾಕಷ್ಟು ಅವಘಡಗಳಿಗೆ ಕಾರಣ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಪೇಷಂಟ್ ಸೆಂದಿಲ್ ಕುಮಾರ್ ಇದ್ದಾರೆ. ನೋಡ್ತಾ ಇರ್ಬೋದು, ಅವರು ನಿನ್ನೆ ಕೂಡ ಅಂದರೆ ರ್ಯಾಲಿಲಿದ್ದರು. ಸೊ ಅವ್ರನ್ನ ವಿಜಯ್ ಅವ್ರನ್ನ ನೋಡೋಕೆ ಹೋಗಿದ್ರು. ಸೊ ಅದೆಲ್ಲವನ್ನು ಮಾತಾಡ್ಸೋಣ. ಸೆಂದಿಲ್ ಕುಮಾರ್ ಅವರು, ಸರ್, ಎನ್ನ ಆಚಿ ಎಪ್ಪಡಿ ಆಚಿ ವಿಜಯ್ ಕುಮಾರ್ ಇನ್ಸಿಡೆಂಟ್ ಆಯ್ತನ?
இன்சிடெண்ட் இது யதார்த்தமாக நடந்தது. யதார்த்தமாக நடந்தது தான். யதார்த்தமாக நடந்தது தான். தற்செயலாக யாருக்கும் எதிர்பார்க்கல இப்படி நடக்கும்னு.
ಎನ್ನ ಟೈಮ್ ಆಚಿ ಸರ್? ಎನ್ನ ಟೈಮ್ ಆಚಿ?
ஒரு 6 to 7 8 மணி, 8 மணி 9 மணி இருக்கும். அவர் கிளம்புறேன்னு சொன்னாங்க. கிளம்பும்போது அந்த கூட்ட நெரிசலில் தான் அவர் பார்க்குற ஆர்வத்தில் எல்லாம் ஒன்று மேலே ஒன்று ஏறி போயிட்டாங்க. அவ்வளோ. அதுதான் அவர் பதட்டத்தில் போயிட்டாங்க எல்லாருமே. ஒரு ஆக்சிடெண்ட்டு மாதிரி இது, அவ்வளோதான்.
ಎಪ್ಪಡಿ ಇರ್ಕಿಂಗ?
இங்கே நல்லா இருக்குது, நல்லா இருக்குது, எந்த பிரச்சனையும் இல்லை, உடம்புக்கு நல்லா இருக்குது.
என்ன டைம் ஆச்சுங்க?
ஏப்பாங்க அவர் வந்ததா?
என்ன டைம்?
அவர் வந்த டைமு 5:45, 5:45, 5:45க்கு வந்தார். நான் 7 மணி வரைக்கும் இருந்தேன். 7 மணிக்கு மேலே ஒரு மணி நேரம் 2 ஹவர் இருந்தார். அப்புறம் கிளம்புறேன்ட்டு கிளம்பிட்டார். அப்போ தான் அந்த கூட்டம் அது ஆனது. அதெல்லாம் பதட்டத்தில் எல்லாம் ஒன்று மேலே ஒன்று ஏறி போனாங்க.
உங்கள் பேர்? கரூர்னு? சரி,
கரூர், கரூர் லோக்கல், லோக்கல் தான், கரூர் தான்.
உங்கள் பேர்?
செந்தில்.
ಸೊ ಇದಿಷ್ಟು ಏನಂತಂದರೆ ಗಾಯಾಳು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಸೆಂಥಿಲ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Karur.
ನೋಡಿ, ಕೆಲ ಗಾಯಾಳುಗಳು ಈಗ ಚೇತರಿಸ್ಕೊಂಡಿದ್ದಾರೆ. ಅಂದ್ರೆ ಸಣ್ಣ ಪುಟ್ಟ ಗಾಯಗಳಾಗಿದ್ದವರು ಅಥವಾ ಸಫೊಕೇಶನ್ ಅನ್ನು ಅನುಭವಿಸ್ತಾ ಇದ್ದವರು ಇವಾಗ ಚೇತರಿಸ್ಕೊಂಡಿದ್ದಾರೆ. ಬಟ್ ಇನ್ನುಳಿದಂತೆ ಕೆಲವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಒಂದಷ್ಟು ಜನ ತೋರಿಸ್ತಾ ಇದ್ರು ಕಾಲಿನ ಭಾಗದಲ್ಲಾಗಿರುವಂಥ ಗಾಯ, ಕೈಗಳಿಗಾಗಿರುವಂಥ ಗಾಯ. ಕೆಲವೊಂದಷ್ಟು ಜನ ವಯಸ್ಸಾದವರು, ಚಿಕ್ಕ ಪುಟ್ಟ ಮಕ್ಕಳು. ಎಂಥ ದುರಂತ ಇದು ಅಂತ ಅನ್ಸುತ್ತೆ. ಸುಮಾರು 8-9 ಗಂಟೆ ಹೊತ್ತಿಗೆ ಈ ರೀತಿಯಾಗಿ ಕಾಲು ತುಳಿತ ಪ್ರಾರಂಭ ಆಯಿತು ಅಂತ ಅಲ್ಲೇ ರ್ಯಾಲಿಗೆ ಸಾಕ್ಷಿಯಾದಂಥ ಗಾಯಾಳು ಹೇಳ್ತಾ ಇದ್ರು. ನೀವು ಆ ದೃಶ್ಯಗಳನ್ನು ಕೂಡ ಗಮನಿಸಬಹುದು. ಜನ ಜೀವ ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿಯಾದಂಥ ಪ್ರಯತ್ನಗಳನ್ನ ಪಡ್ತಾರೆ ಅಂತ. ಬ್ಯಾರಿಕೇಡ್ಗಳನ್ನ ಹಾರೋದು, ರೂಫ್ ಟಾಪ್ಗಳನ್ನ ಹಾರಿ ಅಲ್ಲಿಂದ ಎಸ್ಕೇಪ್ ಆಗೋದು ಪ್ರಯತ್ನ ಪಡ್ತಾರೆ. ಈ ಪ್ರಯತ್ನದಲ್ಲಿ ಇನ್ನೊಂದಷ್ಟು ಜನರಿಗೆ ಗಾಯಗಳಾಗುತ್ತೆ, ಇನ್ನೊಂದಷ್ಟು ಜನರ ಪ್ರಾಣ ಹೋಗುತ್ತೆ.